रंग सरा क्या है अभी? खत्म हुआ? कल ही खत्म होगा?
कल।
हाँ।
जुम्मा शनिवार रविवार सरा।
3 दिन। पहला 5 दिन आता क्या?
2 दिन आता।
ये 3 दिन करेगा?
3 दिन करेगा।
हाँ, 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 हाँ। फिर भी बागलकोट में, सारे एशिया खंड में बागलकोट फर्स्ट कहते देखो। रंग खेलने में ಇಡೀ ಏಷ್ಯಾ ಖಂಡದೊಳಗ ರೀ ಬಾಗಲಕೋಟೆ ಫಸ್ಟ್ ಅಂತ ಬಣ್ಣ ಆಡೋದ್ರೊಳಗ.
ಹೌದು, ಹೌದ್ರಿ.
ಏನ್ ಮಾಡ್ತೀರಿ? <laughs> ಏಷ್ಯಾ ಖಂಡ ಅಂದ್ರೆ ಜಗತ್ರಿ. ಇಲ್ಲ, ಏಷ್ಯಾ ಖಂಡ ಅಂದ್ರೆ ಇದು ನಮ್ಮ ಏಷ್ಯಾ ಖಂಡ, ಇಂಡಿಯಾದೊಳಗ ಅಲ್ಲ, ಏಷ್ಯಾ ಖಂಡದೊಳಗ. ಏನ್ ಮಾಡ್ತೀರಿ? ಅಷ್ಟು ಪ್ರಸಿದ್ಧ ಆತ ಬಣ್ಣ ಆಡೋದು. वहाँ जाएगा ऑटो जा रहा जल्दी नीचे। जरा फास्ट। वहाँ एक ऑटो जा रहा। ಏನಾಗೈತಂದ್ರೆ ಈ ನಿಮ್ದು ಗ್ಯಾಸಿನ ಗಾಡಿ ನೋಡಿಲ್ಲ, ಈಗ ಗೇಟ್ ಹಾಕ್ತೈತ್ರಿ ಇದು.
ಅಯ್ಯೋ, ನಾನು ಅದನ್ನ ಅಂಜ್ಕೋತ ಬಂದೀನಿ.
ಹಾ, ಗೇಟ್ ಹಾಕಿದ್ರೆ ಅರ್ಧ ತಾಸು ರೀ.
ಹಲೋ.
ಹಿಂಗಾಗಿ ಲಘು ಲಘು ಓಡಿ ಬಂದ್ವಿ. ದೇವ್ರ ಒಳ್ಳೆ ಮಾಡಿಂದ. Thank you.
ಹಾಂ, ಮತ್ತೆ 3 ದಿವಸ ಬಂದೈತಲ್ರಿ.
ಇಂಡಿಯನ್ ಗ್ಯಾಸ್ ಏನ್ರಿ ಸರ್?
HP.
HP.
ನಾಳೆಗೆ ಬರ್ತೀನಿ. ಹಾಂ, ಮೂರ್ನಾಲ್ಕು ನಾಳೆಗೆ ಬರ್ತೀನಿ.
ಹಾಂ, ಸಿಗ್ತೈತೆ. ಆಟೋ ಸಿಕ್ಕ್ರೆ, ಬಸ್ ಸಿಕ್ಕ್ರೆ ಹತ್ರ ನನಗಂತೂ ಭಾಳ ಖುಷಿ ಆಗೈತ್ರಿ. ಯಾಕಂದ್ರೆ ಎದ್ರಾಗೂ ಸಿಗೋದು ಖುಷಿ, ಇದ್ರಾಗ ಸಿಗುವಷ್ಟು. ಹೊತ್ತಿಗೆ ಹೊಕ್ಕಿವಿ ಅನ್ನೋದೊಂದು, ಬೈಸ್ಕೊಳ್ಳೋದಿಲ್ಲ ಅನ್ನೋದೊಂದು. ಏನ್ರಿ? ಯಾವೂರಿ ಸರ್ ತಮ್ಮದು?
ನಂದು ಊರು ಕಾಜೂರು ರೀ.
ಕಾಜೂರು ಎಲ್ಲಿ ಬರ್ತೈತ್ರಿಪ್ಪ ಅದು?
ಕಟಗೇರಿ, ಸೂಳಿಕೇರಿ.
ಹಾ, ಅಲ್ಲೇನಾ? ಸಣ್ಣದೈತಿ, ದೊಡ್ಡದೈತ್ರಿ ಊರು?
ಸಣ್ಣದೈತ್ರಿ.
ಹಳ್ಳಿ.
ಹಳ್ಳಿ. ಒಂದು 1200 ಐತಿ.
1200.
ನಿಮ್ದೊಂದು ಅರ್ಧ 600 ರೀ, ನಮ್ದೊಂದು 600.
ಮುಸ್ಲಿಮ್ಸ್ ಅದಾರ ಅಲ್ಲಿ?
ಹಾಂ, 600, ಅರ್ಧ ಅರ್ಧ ರೀ.
ಕಾಜೂರ್ನ್ಯಾಗ ರೀ?
ಹಾಂ, ಅಷ್ಟ ಊರು ಅಂದ್ರೆ ಅರ್ಧ ಅರ್ಧ ಊರು.
ಹೌದಲ್ಲ?
ಹಾಂ.
ನಮ್ಮ ತಮ್ಮಾರ್ಗ ಒಂದು ಕನ್ಯೆ ಐತೆ ನೋಡ್ರಿಪ್ಪ ಅಲ್ಲಿ.
ನಿಮ್ಮ ಮುಂದೆ ಹೋದ್ರೆ?
ಮುಲ್ಲಾನಾರ್ ನೋಡ್ರಿ ನಾವು. ನಮ್ಮ ತಮ್ಮಾರ್ ಒಬ್ರ ರೀ.
ಅಲ್ಲಿ ಜಾಸ್ತಿ ಕಾಜಿ ಐತಿ ನೋಡ್ರಿ.
ಕಾಜಿ ನಡಿತೈತೆ ಹೇಳ್ರಿ ನಮ್ಗೆ. ಕಾಜಿ, ನಾವು ಕಾಜಿ ನಾಡ್ರಿ, ನಾವು ಕಾಜಿ ಮುಲ್ಲಾಗಳ.
ಬರ್ತಾವನ್ರಿ?
ಹಾ, ನಾವು ಕಾಜಿ ಮುಲ್ಲಾನ ರೀ. ಕಾಜಿ ಮುಲ್ಲಾ ಅಂತಂದ್ರ ಇದು ನಿಮ್ಮ ಮಂದ್ಯಾಗ ಏನಾರ ಹಂಗ ಹಂಗ.
ಹಂಗತ್ತಾರ ಅವ್ರನ್ರಿ?
ಹಾ.
ಐನ್ಯಾರು ಹೆಂಗ್ ನೀವು ಐನ್ಯಾರೊಳಗೆ ಹಿರೇಮಠ ಅಂತಿರಲ್ಲ, ನಮ್ಮ ಕಾಸ್ಟ್ನೊಳಗ ಅದು ಖಾಜಿ ಮುಲ್ಲಾ ಅಂತೇಳಿ.
ಹಾಂ ಹಾಂ. ಅವ್ರ
ಖಾಜಿ ಮುಲ್ಲಾ, ಮಕಾಂದಾರ್, ಪಿರ್ಜಾದೆ ಇವರೆಲ್ಲ ನಿಮ್ ಹಿರೇಮಠ ಹೆಂಗ್ ಇರ್ತಿರಲ್ಲ ಹಂಗ್ರಿ.
ಹಾಂ ರೀ. ಹಾಂ, ಅವ್ರ ಅದ್ರಾಗ ಜಾಸ್ತಿ ಏನ್ರಿ?
ನಿಮ್ ಕಾಸ್ಟ್ನೊಳಗ ಹೆಂಗ್ ಹಿರೇಮಠ, ನಾವ್ ಹಿಂಗ್ರಿ ನಮ್ ಕಾಸ್ಟ್ನೊಳಗ.
ಅದ ರೀ.
ಅಂದ್ರ ಇದು ಪೂಜಾ, ಫಾತಿಯಾ, ನಿಖಾ, ಮದಿವಿ, ಮುಂಜುವಿ ಮಾಡ್ತಿರಲ್ಲ ನೀವು, ನಮ್ಮ ಮಂದ್ಯಾಗ ಇದು ರೀ ಖಾಜಿ ಮುಲ್ಲಾ, ಪಿರ್ಜಾದೆ ಇವರೆಲ್ಲ ಮಾಡ್ತಾರ್ರಿ.
ಹಾಂ, ಅದ್ರೊಳಗೆ. ಹಾಂ ಹಾಂ ರೀ.
ಖಾಜಿ ಮುಲ್ಲಾನ ಶ್ರೇಷ್ಠ ರೀ.
ಸರಿ.
ಖಾಜಿ ಮುಲ್ಲಾ ಅಂತಂದ್ರ ಅವರು ಎಲ್ಲಾ ಊರಿನ ಎಲ್ಲಾ ಹಿರಿಯತನ ಮಾಡ್ತಾರ್ರಿ ಅವರು.
ಹಾಂ.
ಮಾಡ್ಕೊಂತ ಮೊದ್ಲೇಗಿನ ಮಾಡ್ಕೊಂತ ಬಂದಾರ.
ದೊಡ್ಡ ಮನ್ತನದವ್ರು ಹಂಗ್ರಿ ಅವ್ರು.
ಹಾ, ಅಂದ್ರೆ ಇಡೀ ಊರಿನ ಜವಾಬ್ದಾರಿ ಇರ್ತೈತಲ್ಲ ಅವ್ರಿಗೆ.
ಅದಾರ ಅವ್ರು. ಹಾಂ, ಹೌದು.
ಹಿಂಗಾಗಿ ಖಾಜಿ ಮುಲ್ಲಾ ಅಂದ್ರೆ ಸೊಸೈಟಿ ಒಂದು ಇದ್ರಿ ಅವರು. ಶೇಂಗಾ ಕೆಡತಾರೇನ್ರಿ ಇಲ್ಲಿ? ಶೇಂಗಾ
ಹಾಂ.
ಕಸ ತೆಗಿಯಾಕೊಂತಾರ ಇವರು. ಆಳಿನವ್ರದ್ದು ಈಗ ಭಾಳ ಡಿಮಾಂಡ್ ಆಗ್ಬಿಟ್ಟೈತ್ರಿ, ಹೊತ್ತಿಗೆ ಸಿಗುದಿಲ್ಲ ಅವರು.
ಹೌದು, ದುಡ್ಯಾರ ಇಲ್ರಿ.
ಆಮೇಲೆ ಪ್ರಾಮಾಣಿಕವಾಗಿ ಮಂದಿ ಸಿಗುದು ಕಡಿಮೆ ಆಗೈತ್ರಿ ಎಲ್ಲರೀಗ.
ಭಾಳ ಭಾಳ ರೀ.
ಹಾ, ಮೊನ್ನೆ ನೋಡಿ ಏನಾಗೈತ್ರಿ, ನಮ್ಮ ತಂದೆಯವ್ರ ಹೊಲ ಐತಿ ಅಲ್ಲಿ ಕಲ್ಲಾಪುರದಾಗ.
ಎಲ್ಲಿ ಕಲ್ಲಾಪುರ ಅಲ್ರಿ?
ಕಲ್ಲಾಪುರದಾಗ ಗೋಧಿ ಕೊಯ್ಲಿಗೆ ಬಂದೈತೆ ಅದು.
ಮಿಷನ್ ರೀ.
ಮಿಷನ್ ಹಾಕೋದು.
ಹಾಂ, ಮಿಷನ್.
ಅದು ಕೊಯ್ಲಿಗೆ ಹಾಕ್ಬೇಕಂದ್ರ ಏನಾತು, ಗಿಡ್ಡ ಐತಿ ಅಂತ ಹೇಳಿ ನೀರ್ ಇಲ್ಲಾರ್ದಕ್ಕ ಗಿಡ್ಡ ಆತದ.
ಹಾಂ ರೀ.
ನೀರ್ ಹಾಸ್ಲೇ ಇಲ್ಲ, ನೀರ್ ಹಾಸಕ್ ಆಳ್ ಸಿಗ್ಲಿಲ್ಲ ಅಂತ ತಿಳ್ಕೊರಿ ನೀವು ಹಂಗ.
ಹಾಂ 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 ರೀ.
ಕೊನೆಗೆ ಆಳ್ ಹಚ್ಬೇಕಂದ್ಕೊಂಡ ನಮ್ಮ ಅಣ್ಣಾರು ಆಳ್ ಹಚ್ಚಾರ.
ಹಾಂ ರೀ.
ಅವ್ರು ನಮ್ಮ ಅಣ್ಣಾರು ಹಚ್ಚಿ ಹೋಗ್ಯಾರ.
ಹ್ಞೂ.
2 ಎಕರೆ ಹೊಲ 3 ದಿವ್ಸ ಮಾಡ್ಯಾರ ನೋಡಿ, ಏಳು ಏಳು ಆಳು. ಏನಂತೀರಿ ನೀವು? ಒಂದ್ ತಾಸು ಬಂದು ಹೋಗ್ಬಿಡುದು.
ಹಾಂ ಹಾಂ ಹಾಂ.
ಎನ್ ಮಾಡೋದಿನ, ಅದು ಬಂದದ್ ರೊಕ್ಕ ಅವ್ರಿಗೆ ಸಾಲಿಲ್ಲದು.
ಹಾಂ ರೀ, ಅವ್ರಿಗೆ ಇನ್ನ ಕೈಲಿ ಕೊಟ್ಟಂಗದ್ರಿ.
ಅತ್ತಿ ನೋಡ್, ನಾನು ಕಣ್ಣ ನೀರ್ ಬಂದು ನನಗ.
ಹೌದ್ರಿ.
ಅಯ್ಯಯ್ಯೋ, ರಾತ್ರಿ 11ರ ಮಟ ಊರಿಗೆ ಬಂದಿ ನಾನು. ಅದನ್ನ ಮುಗಿಸ್ಕೊಂಡು ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಊರಾಗ ಅಡ್ಡಾಡಿ ಹೇಳಿ ಅಂದ್ರ ನೀರ್ ಹಾಸಕ್ ಆಳ್ ಸಿಕ್ಕಿಲ್ಲ ಒಂದೇದು.
ಹಾಂ ಹಾಂ. ಭಾಳ
ಇವು ಸಿಕ್ಕ ಆಳ್ ನೋಡಿದ್ರ ಒಂದ್ ಹೊಲನ 3 ದಿವ್ಸ ಮಾಡ್ತಾರ ಅವ್ರು.
ಕೆಲಸ.
ಅಂದ್ರ ಮುಂದ್ ನಿಂದ್ರ ಮಾಡೋರ್ರಿ ಮುಂದ್ಲಿ ಹಿಂಗ ಇದು ಪ್ರಾಮಾಣಿಕವಾಗಿ ದುಡಿದು ಅನ್ನೋ ಭಾವನೆ ಮಂದಿಗೆ ಏನಾಗೈತ್ರಿ ಈಗ.
ಹಾಂ ಹಾಂ, ಕರೆ. ದುಡಿಯೋದಂತಾರ ಇಲ್ಲ. ಇಲ್ಲ.
ಆದ್ರ ಒಂದೇನ್ರಿ, ಮೊದ್ಲೇಕಿನ ಕಾಲದಷ್ಟು ಒಳ್ಳೆ ಗುಣ ಇಲ್ಲ ಈಗಿನ ಮಂದಿಗೆ.
ಈಗ ಎಲ್ಲ ಹೋಗ್ತಾರ್ರಿ.
ಸ್ವಲ್ಪ ಡ್ರಾಮಾ ಅಂತಾರಲ್ಲ, ಡ್ರಾಮಾ ನಾಟಕ ಇದು. ಯಾಕಂದ್ರೆ ಇವ್ರು ಸಿನಿಮಾ ಪಿಕ್ಚರ್ನಾಗ ಅದನ್ನ ತೋರಿಸ್ತಾರಲ್ಲ ಅವ್ರಿಗೆ.
ಅದ ತೋರಿಸ್ತಾರ, ಮತ್ತೆ ಅದನ್ನ ನೋಡಿ ರೂಢ ಆಗಿರ್ತೈತ್ರಿ.
ಈಗಿನ ಜನರಿಗೆ ಮಾದರಿ ಅನ್ನೋದು ಏನೂ ಇಲ್ಲ ಇಲ್ಲ.
ಹೌದು.
ಪುರಾಣರ ಇಲ್ಲ, ಕುರಾಣರ ಇಲ್ಲ.
ಪುರಾಣ ರೀ.
ಎರಡು ನಡಬರ್ಕ ಇವ್ರು ಎಲ್ಲಿ ಕಲ್ಕೊಂತಾರೋ ಏನು, ಡಬಲ್ ಗೇಮ್ ಆಡೋದು, ನಾಟಕ ಮಾಡೋದು, ಮುಂದೊಂದು ಗೇಮು ಹಿಂದೊಂದು ಗೇಮು.
ಹೌದು. ಹಾಂ ಹಾಂ.
ಹಾ, ಮುಂದ್ ಮುಂದ ಒಂಥರ ಮಾತಾಡೋದು, ಹಿಂದಿ.
ನಮ್ಮ ಹಿಂದೆ ಮತ್ತೊಂದು ಮಾತು.
ಇದು ಸೊಸೈಟಿ ಒಳಗ ಮಕ್ಕಳಲ್ಲಿಂದ ಹಿಡಿದು ದೊಡ್ಡವರವರೆಗೂ ಹೊತ್ತಿಗೆ ಸರಿಯಾಗಿ ನಾಟಕ ಮಾಡೋದು.
ಎಲ್ಲ ಅದ ಐತ್ರಿ. ಹೌದು.
ಮತ್ತೆ ಏನಪ್ಪಾ ಅಂತಂದ್ರ ಕೆಲಸ ಮುಗಿದ್ಕೊಳ್ಳ ಕೈ ಬಿಟ್ಟು ಬಿಡುದು, ಮಾತಿಗೆ ಇದ್ ಬೆಲೆ ಇಲ್ಲ, ಹಿಂಗೆಲ್ಲ ನಡೆದ್ ಬಿಟ್ಟೈತ್ರಿ.
ಎನ್ ಮಾಡೋದು, ಎರಡು ಹೊಳ್ಳಿ ಅರ್ಧ ಚೀಲ, ಅರ್ಧ ಚೀಲ ಗೋಧಿ ರೀ.
ಹಾಂ ರೀ.
ಅದು ಹಸಿ ಐತೆ ಅಂತ ಬಿಟ್ಟು ಬಂದ್ಬಿಟ್ಟೆ.
ಹಾಂ.
ಅರ್ಧ ಚೀಲ ಹಾಕಿತ್ತಿನ ಮಿಷಿನ್.
ಕಲ್ಲಾಪುರ ಎಲ್ರಿ?
ಹೊನ್ನೂರ್ ಅಂತಗ್ರಿ.
ಯಾವ್ರಿ?
ಹೊನ್ನೂರ್ ಅಂತ.
ಕೊನ್ನೂರ್ ಅಂತ ಕಲ್ಲಾಪುರ ಐತಲ್ರಿ.
ಹಾ, ಆ ಆಳಿನ ಬದ್ಲಿ ನಾ ಕೇಳಾಕತ್ತೀನಿ ಗೋಧಿ.
ಹಾಂ ಹಾಂ.
ಮಿಷಿನ್ ಅವ್ರು ಬಡ ಬಡ ಹೋಗ್ಬಿಟ್ಟಾನ, ನಮ್ಮ ಅಣ್ಣ ಕಳ್ಸಿಬಿಟ್ಟಾನ.
ಹೌದು.
ಯಾಕಂದ್ಕೊಂಡು ಮುಗಿತಾಳದ ಅಷ್ಟ ಅದು. ಎಷ್ಟು ಹೇಳ್ರಿ, ಒಂದ್ ಏನಿಲ್ಲ ಅಂದ್ರೆ ಒಂದು ನಾಲ್ಕು ಪೆಂಡಿ ಇಷ್ಟಿಷ್ಟು ಎತ್ತರ ಉಳ್ದು ನೋಡವು.
ಹೌದು.
ಯಾರಿಗ್ ಗೊತ್ತ, ದೇವ್ರಿಗೆ ಗೊತ್ತು. ಇನ್ನೊಂದು ಊರಿಂದ ಊರಿಗೆ ಹೋಗಿ ವ್ಯವಸಾಯ ಅಂತಂದ್ರ ತುಂಬಾ ಅಂದ್ರ ತುಂಬಾ ರೀ.
ಮಾಡುದಂದ್ರೆ ವಾಜ್ಯ ಭಾಳ ಅದ, ಭಾಳ ವಾಜ್ಯ.
ಇವ್ರು ನಮ್ಮ ಅಂತಮ್ರ ಕಾಡ್ಸಾಕುಂತಾರ್ರಿಪ್ಪ ನಮ್ಗ.
ಹಾಂ
ನಮ್ ಜಾಗ ಬಿಡುವಲ್ರು. ನಮ್ ಇದು ಜಾಗದೊಳಗ ಉಳ್ಳಾಡೋದು, ಉಲ್ಟಾ ನಮಗ ಧಮಕಿ ಹಾಕುದು. ಹೊರಗಿನವರಲ್ಲ, ಮತ್ತ ಇನ್ನ ನಿಮ್ಮ ಹಿಂದೂ ಜನ ನಮ್ಗೆ ಸಹಾಯ ಮಾಡ್ತಾರ್ರಿ.
ಹಾಂ.
ನೀವು ಶಿರೂರ್ಗ್ ಹೋಗಲ್ಲಲ್ರಿ, ಇಲ್ಲೇ ಹೋಗುತ್ತಲ್ಲ ಬಸ್.
ಇಲ್ಲೇ ಸಣ್ಣ
ಹೋತಪ್ಪ ಬಸ್ ಹೋತ್, ಬಸ್ ಹೋತ್.
ತರ್ಬಿ ಸಿಗುತ್ತ.
ಸಿಗುತ್ತಾ ಬಸ್? ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ಹೋದಂದ್ರ ಹೋತ್ರಿ ಬಸ್. ಅಲ್ಲ ಅಲ್ಲ,
ಹತ್ತಕ್ಕಲ್ರಿ, 9:44.
ಎಷ್ಟಾತ್ರಿ?
9:44.
ಹಾ, ಹೋತ್ ಬಸ್ ಹೋತ್, ಸಿಗುದಿಲ್ಲ ಅದು. ಇನ್ನೊಂದು ಬಸ್ ಬರ್ಬೇಕಂದ್ರೆ ಲೇಟ್ ಆಕತೀನಿ. ಸ್ವಲ್ಪ ಸರಿ. ಆಮೇಲೆ ಜನ ಹೆಂಗಾಗ್ಯಾರಂದ್ರಿ, ಬರೀ ಲಾಭದ್ ನೋಡ್ತಾರ ಈಗ.
ಲಾಭತ್ರಿ.
ಮನುಷ್ಯರ್ ಬೇಕಾಗಿಲ್ಲ ಈಗಿನ ಕಾಲದ ಮಂದಿಗೆ ಲಾಭ. ನಿಮ್ಮಿಂದ ನನಗೇನ್ ಲಾಭ ಐತಿ? ಲಾಭ ಇದ್ರೆ ವ್ಯವಹಾರ ಮಾಡೋದ್ರಿ.
ಹೌದು.
ಹಾ, ಇಲ್ಲಿಗಾದ್ರ ನೀವ್ ಬ್ಯಾಡ ನಮ್ಗ. ಏನ್ ಮಾಡ್ತೀರಿ? ಸೀದಾ ಹೋಗ್ತೀರನ ಶಿರೂರಿಗೆ?
ಇಲ್ರಿ, ಇಲ್ಲೇ ಮಲ್ಲಾಪುರ ಐತಿ.
ಹೌದಾ, ಆಯ್ತು ಹೇಳ್ರಿ. ಮಲ್ಲಾಪುರ ಹೋಗ್ತೀರಿ ತಡ್ರಿಪ್ಪ. Thanks ರಪ್ಪ, ಹತ್ತಿಸ್ಕೊಂಡ್ರಿ. ಒಬ್ಬೊಬ್ರು ಹತ್ತಿಸ್ಕೊಳ್ಳೋದಿಲ್ಲ.
ಇಲ್ರಿ.
ಹಾಲಿನವ್ರ ಅಂತ ಹತ್ತಿಸ್ಕೊಳ್ಳೋದೇ ಇಲ್ರಿ, ಖಾಲಿನ ಹೋಕ್ಕಾರ ಅವ್ರು. ಯಾವಾಗಾರ ಕೈ ಮಾಡಿದ್ರೆ ನಿಂದ್ರಿಸ್ರಪ್ಪ ನೀವು. ಹಾ ರೀ. ನೋಡ್ರಿ, ಯಾವ ಗಾಡಿ ಸಿಗ್ತಾವ ಬಂದ್ ನಿಂತು ಬಿಡ್ತೀವ್ರಿ ಇಲ್ಲೇ. ಅದು ಬಸ್ ಹೋತೇನ್ರಿ? ಕೆಂಪ್ ಬಸ್ ನಿಂದ್ರಲಿಲ್ಲ ಅದು? ಅತ್ತ ಹೋತನ ಕೆಂಪ್ ಬಸ್? ಇಲ್ಲ, ಶಿರೂರು. ಅಯ್ಯೋ ದೇವ್ರೇ, ಅಯ್ಯೋ, ಇದೇನ್ರಿ ಇದು? ಶೇಂಗಾದ ರಾಶಿ ಏನೇನಿದು?
ಇವ್ರ ಗಾಡಿ ಬರ್ತಾವ.
ರಾಶಿ ಆಗೇತಿ, ಹೊಟ್ಟೇನ್ರಿ ಇದು? ವಾ, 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 ವಾ. ಎಲ್ಲಿಗೆ ಹೋಯ್ತಾರ ಇದನ್ನ ಹೊಟ್ಟು? ಹಾ ರೀ, ಮಾರಾಕನ
ಯಾವ್ರು ಹೋಗಿರ್ಬೇಕು ತೊಗೊಂಡಾರ. ಮನಿಗೆ ರೀ ತೊಗೊಂಡಾರ.
ಮನಿಗೆ. ಎಮ್ಮಿ ತಿಂತಾವಲ್ರಿ ಇದನ್ನ?
ಓ,
ಎಮ್ಮಿ ಎತ್ತು ಶೇಂಗಾದ.
ಈಗ ಸಸ್ತ ಆಗತ್ರಿ ನಾಳೆ.
ಹಾ,
ಓಟಿ ಬಿಗಿ ಬಂದ್ ನಾಳೆ ಶುಗರ್ ತುಟ್ಟಿ ಆಗತ್ರ ಅವು.
ಎಲ್ಲ ತಿಂತಾವ, ಎಮ್ಮಿ ಎತ್ತ ಎಲ್ಲ ತಿಂತಾವಲ್ಲ.
ಈಗ ಸಸ್ತಾ ಆಗತ್ರಿ ಈಗ, ಯಾಕಂದ್ರೆ ಭೂಮಿಯಾಗ ಇರ್ತೈತಲ್ಲ, ಸಸ್ತಾ ಆಗತ್ತೆ.
ಸಸ್ತಾಗತ್ತೆ. ಇನ್ನೊಂದ್ ಸ್ವಲ್ಪ ದಿವ್ಸಕ್ಕೆ ಮತ್ತೆ ತುಟ್ಟಾಕತ್ತೇನ್ರಿ?
ಹಾಂ, ಎಲ್ಲ ಜ್ವಾಳ ಬಂತು, ಮೆಣಸಿನ್ಕಾಯಿ ಬಂತು, ಎಲ್ಲ ಬಂತು.
ಹೊಟ್ಟುನು ಯಾಕನ್ ಬೇಕ್ರಿ?
ಅಂದ್ರೆ ಪ್ಯಾಕ್ ಮಾಡಿ ಇಟ್ಬಿಡ್ತಾರೆ.
ಈಗ ಎಲ್ಲಿ ಬೇಕಿಲ್ಲ ಇರ್ತೈತಿ, ಸಸ್ತಾ ಈಗ.
ಹಾಂ ಹಾಂ, ಅವಾಗ ಅವ್ರ ಡಿಮಾಂಡ್ ಕಮ್ಮಿ ಆತ, ತಗೊಳ್ಳೋರು ಬೇಸಿ.
ಅದ ಅದ.
ಅವಾಗ ಅವ್ರ ಡಿಮಾಂಡ್ ಆಗುತ್ತೆ.
ಅದನ್ನ ಎಲ್ಲಿ ಒಟ್ತಾರ ಈಗ? ಎಲ್ಲಿ ಹೊಲ್ದಾಗ ಒಟ್ತಾರೇನ್ರಿ ಹೋಗಿ?
ಹೊಲ್ದಾಗ ಅತ್ತ ಒಟ್ಟಿರ್ತದೆ, ಒಟ್ಟ.
ಒಟ್ಟಿ ಮ್ಯಾಲೆ ಏನ್ರ ಮುಚ್ಚಿ ಬಿಡ್ತಾರ? ಇಲ್ಲೊಂದು ಕೆಂಪಸ್ ಬಂತು. ಶಿರ ಹೋಗ್ತೀರೇನ್ರಿ?
ಯಾರ್ದ್ರಿ?
ಯಾವ್ರಿ ಅಕ್ಕಾಕರ?
ಗುಳಿ ಬಿಡ್ರಿ.
ಏನು ಒಯ್ಯಾತೀರಿ?
ಎಲ್ಲ
ಗಡಿಗೆ ಕುಂಬಾರ ಏನ್ರಿ ನೀವು? ಓ ಹೋ ಹೋ ಹೋ. ಊರು ಯಾವ ತಮ್ಮದು?
ಗುಳಿ ಬಿಡ್ರಿ.
ಗುಳದ ಗುಡ್ಡ. ಮೊದ್ಲೇಗಿಂದನ ಕುಂಬಾರ ಏನ್ರಿ ನೀವು? ಇಳಕಲ್ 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 ಬಸ್.
ಈಗ ಹುನಗುಂದ ಖಾಲಿ ಅಕ್ಕ.
ಸ್ವಲ್ಪ ಸರಿ ರೀ ಸರ್.
ಹೋಗ್ಬರ್ತೇನೆ ಅಕ್ಕ. ನೀವು ಹುಷಾರ.
ನಂದಿರ ಮೇಡಮ್, ಸ್ವಲ್ಪ ಸರಿ ಸರಿ ಸರಿ. ಎಲ್ಲಾರ್ಗಿ ಬಳಸ್ಕೊಂಡು ಬರ್ರಿ ಅಮ್ಮಾರ. ಎಲ್ಲಿ ಇಳಿತೀರಿ ನೀವು? ಇಲ್ಲಿ ಬರ್ರಿ ಈಚೆ ಕಡೆ. ನಾವ್ ಇಲ್ಲೇ ಶಿರೂರಿಗೆ ಇಳಿತೀವಿ, ಬರ್ರಿ. ಮತ್ತೆ ಘುಮ್ಮ ಅನ್ನತದಿಲ್ಲ ವಾಸನೆ. ಯಾರು ಹೂವು ಹಾಕೊಂಬಂದಾರ? ಮಲ್ಲಿಗೆ ಹೂವು ಯಾರು ಹಾಕೊಂಬಂದಾರ? ಮಲ್ಲಿಗೆ ಹೂ ಹಾಕೊಂಬಂದಿರೇನ್ರಿ ಅಮ್ಮಾರ?
ನಿಂತು.
ಇಲ್ರಿ, ಈಗ ಒಂದ್ 2 ನಿಮಿಷ ಆಗಿತ್ತು ಬಂದು. ಒಂದ್ ಇದು ಬಂತು, ಗ್ಯಾಸಿನ ಗಾಡಿ ಬಂದಿತ್ತು. ಗ್ಯಾಸಿನ ಗಾಡ್ಯಾಗ ಬಂದೆ, ಗ್ಯಾಸಿನ ಗಾಡ್ಯಾಗ ಬಂದೆ, ಇಳಿದ್ ಒಂದ್ 2 ನಿಮಿಷ ಆಗಿತ್ತು. ಪರೀಕ್ಷೆ ಹೆಂಗ್ ನಡ್ದಾವ್ರಿ ಹುಡುಗರು? ನಿಮ್ದು ಯಾವ ಕ್ಲಾಸ್? ಇವತ್ತಿಂದ ಚಲೋ.
ಲೇಟ್ ಆಗ್ಬಿಡುತ್ತೆ ನೋಡಿ. ನಾನ ಲೇಟ್ ಮಾಡಿದೆ ಅಂದ್ರೆ ನನ್ಕಿನ್ ಲೇಟ್ ಮಾಡಿದ್ವಿ ಬಸ್.
ಹೌದು.
ತೋರ್ಸುನ್ ತಡಿ ಇಲ್ಲೇ. ಒಂದು ಶಿರೂರಿಗೆ ಒಂದು ಇದು ಕೊಡ್ರಿ ಸರ್. ಶಿರೂರಿಗೆ ಒಂದು ಟಿಕೆಟ್ ಕೊಡು ಅಂತ ಹೇಳ್ರಿ ಮೇಡಮ್ ಅವ್ರಿಗೆ. ಟಿಕೆಟ್ ಕೊಡ್ರಿ ಸರ್. Thank you. ತಮ್ಮಾರದ ಆರಾಮದಾರ್ರಿ ಮೇಡಮರ? ತಮ್ಮಾರು ಎಲ್ಲಿದಾರ? ಬೆಂಗಳೂರಾಗ ಅದಾರ? ಬೆಂಗಳೂರು.
ನನಗೊಂದು ಕೊಡನ್ರಿ.
ಹೋದ್ರಿ. ಹುನಗುಂದ.
ನನಗೊಂದ್ರಿ, ನನಗೊಂದು.
ಹುನಗುಂದ, ಹುನಗುಂದ.
ಹ್ಞೂ. ಎಲ್ಲಿ?
ಸೂಟಿ ಈ ಸರಿ ಏನೋ ಲಘುನ್ ಒಂದ್ ದಿವ್ಸ ಒಂದ್ ಮೊದ್ಲ ಕೊಡ್ತಾರಂತ, ಹೌದಾ ಮೇಡಮ್?
ಇಲ್ಲ.
11ರಿಂದ ಕೊಡಲ್ಲ ಅಂತ, 9ರಿಂದ ಕೊಡ್ತಾರಂತ. 9 ಲಾಸ್ಟ್ ವರ್ಕಿಂಗ್ ಡೇ.
ಹೌದು.
ಕೇಳ್ರಿ ಮೇಡಮ್ ಅವ್ರಿಗೆ.
ಅಲ್ಲ, 9 ಏನೋ 10 ಏನೋ ಏಟ್ ವ್ಯತ್ಯಾಸ.
ಅಂದ್ರು ರೀ, ಅಂದ್ರು 10ಕ್ಕೆ ಬರ್ತಿದ್ವಿ, 11ಕ್ಕೆ ಸೂಟಿ ಕೊಡ್ತಿದ್ರು.
ಹಾಂ.
ಈ ಸರಿ 9 ವರ್ಕಿಂಗ್ ಡೇ ಲಾಸ್ಟ್.
ಮತ್ತೆ ಸ್ಟಾರ್ಟ್ ಆಗೋದು?
ಸ್ಟಾರ್ಟ್ ಆಗೋದೇನು ಹೇಳಿಲ್ಲ, ಆದ್ರೆ ಒಂದ್ ದಿವ್ಸ ಮೊದ್ಲ ಅಂತ ಬಂದಿತ್ತು ಮೊನ್ನೆ.
ಏನ ಆದೇಶ ಆಗೈತಲ್ಲ?
ಆದೇಶ ಏನ ರೀ?
ಹಾಂ.
ಆದೇಶದೊಳಗೆ ಎಲ್ಲೇ ಓದಿದ್ದೆ,
ಆದೇಶ ಆಗೈತೆ.
ಎಲ್ಲೇ ಒಟ್ಟು ಬಂದಿತ್ರಿ. ನೀವು ಹೇಳ್ದಾಗ ಒಂದ ದಿವ್ಸ ಬಿಡು.
1ನೇ ತಾರೀಕಿಂದ ಕೊಡ್ತಾರ ಅಂತ ಏನೋ ನಾನು ಗೂಗಲ್ದಾಗ ನೋಡಿದೆ. ಬಿಸಿಲು ಜಾಸ್ತಿ.
ಊರು ಬಂದ್.
ನೀವು ಇಲ್ಲೇ ಹೋಗ್ಬಿಡ್ತೀರಿ, ನಾವು ಗಾಡಿ ಐತಿ ಬಿಡ್ರಿ ನಂದು.
ಹ್ಞೂ.
ಆರಾಮ್ ತಿರ್ಗ್ಸಾಕ್ ಹೋಗ್ಬಿಡ್ತೇನೆ.
ಹ್ಞೂ ರೀ.
ಆದ್ರೆ ನಮ್ದು ಲೇಟ ಆಗುತ್ತಲ್ಲ.
ಹಂಗಾರೆ ನಿಮ್ದೊಂದು ಅನುಕೂಲ ಇದ್ರೆ ನಮ್ದೊಂದು ಅನುಕೂಲ. ನಿಮ್ಮ ಕಡೆ ಸಾಹೇಬ್ರು ಬರೋದಿಲ್ಲ, ನಮ್ಮ ಕಡೆ ಸಾಹೇಬ್ರು ಬರ್ತಾರ. <laughs> ದಾರಿ ಸಾಲಿ ಸಾಹೇಬ್ರು ಫಸ್ಟ್ ಅಲ್ಲೇ ಬರೋದು. ಅದು ನೀವು ಉಳ್ಕೋತೀರಿ. ನಾವ್ ಯಾವಾಗ್ಲೂ ಅಲರ್ಟ್ ಇರ್ಬೇಕಲ್ಲ, ಸಾಹೇಬ್ರು ಬರ್ತಾರ, ಸಾಹೇಬ್ರು ಬರ್ತಾರ. <laughs> ಹೌದಿಲ್ರಿ? ನಮ್ ಸರ್ ಅದನ್ನ ಅಂತಾರ, ದಾರಿ ಸಾಲಿ ನೋಡ್ರಿ ಅಂತಿರ್ತಾರ ಅವ್ರು. ಹಿಂಗ್ರಿ, ಒಂದ್ ಅನುಕೂಲ ಇದ್ರೆ ಅನ್ನೊಂದ್ ಅನುಕೂಲ ರೀ. ಈಗ ನೋಡ್ರಿ, ಬಂತು ಬಂತು, ಊರು ಬಂತು. ಹ್ಯಾಪಿ ಹೋಳಿ. ಮುಗಿದ ಮೇಲೆ ಹ್ಯಾಪಿ ಹೋಳಿ ಹೇಳ್ತೀವಿ ನೋಡಿ ನಾವು. ಬೆಟ್ಟಾಗಿದ್ದೆ ಈಗ, ಮತ್ತೆ ಇನ್ನೇನ್ ಮಾಡೋದು?
ಗಾಡಿಗೆ ತೆರೆಯೋದ.
ಯಪ್ಪ ದೇವ್ರೆ.
काय
ನಾವು ಹ್ಞೂ ಅಂದಿದ್ದ.
ಗುಡ್ ಮಾರ್ನಿಂಗ್. ಇಲ್ಯಾಕೆ ನಿಂತಿದ್ದೆ ದಾರ್ಯಾಗ? ದಾರ್ಯಾಗ ಹೌದಾ? ತೋ ಇಲ್ಲಿ ಚೀಲ ತೋ ಇದು ನಡಿ. ಎಲ್ಲದಾರ ಎಲ್ಲರೂ ಬಂದಾರ? ಬಾರೋ. ಏ ಏನಾಗಿತ್ತು? Good morning. ಹೆಂಗೆ ಬಂದ ಹೀರೋ ಬಂದ್ ನೋಡಿ, ಹೀರೋ ಬಂದ್ ನೋಡಿ.
ಶನಿವಾರ ಆರಾಮ ಇದ್ದಿಲ್ರಿ, ಅದಕ್ಕೆ ಗೊತ್ತೈತಿ. Teacher good morning.
Good morning, good morning. ನಡಿ ನಡಿ, ಬರ್ತೀನಿ ನಡಿ, ಬರ್ತೀನಿ, ಸಹಿ ಮಾಡಿ ಬರ್ತೀನಿ ತಡಿ.
ತಂದಿಲ್ರಿ ಅವ್ರಿಗೆ. ಇದನ್ನ ತೋರಿಸ್ಬಾರ್ದ್ರಿ ಪಾಪ.
ಇಲ್ಲ ಈಗ ಆಯ್ತಾ, ತಗೋ ಚಾವಿ ತಗೋ. ಮಾವಿನ ತಿನ್ನತ್ತಿ ಎದ್ದು ಕೂಡಲೇನಾ ತಿನ್ನ.
ಬಾಯ್ ಶಾಪ್ ಆಗಿತ್ತಾರಿ ಅಲ್ಲ ಬಾ ಅಮ್ಮನ ಕಡೆ 5 ರೂಪಾಯಿ ಕೊಡ್ತಾವ.
5 ರೂಪಾಯಿ ಕೊಟ್ಟು. ಆ್ಯಕ್ಚುಲಿ ಚಲೋ ಅದ ಆರೋಗ್ಯಕ್ಕ. ಎಲ್ಲ ಹುಡುಗರು ಬಾಯಾಗ ನೀರು ಬರೋದಿಲ್ಲ ತಮ್ಮ, ಹಿಂಗೆ ಮಾಡಿದ್ರೆ ಹೆಂಗೆ?
ಟೀಚರ್
ಗೋವಾ ಇರುದಿಲ್ಲ.
ಟೀಚರ್.
ಅವು ಎಲ್ಲಿದ್ದು?
ಅವು ಅಲ್ಲೇ ರೀ. 1 ರೂಪಾಯಿ ಕೊಡ್ಸೀನ್ರಿ.
ಎಲ್ಲೇ ಅಮ್ಮ ಎಲ್ಲದಾಳ?
ಆ ಅಮ್ಮ ಇಲ್ಲೇ ರೀ.
ಹೌದನ?
ಗೋವಾ ಮಾವಿನಕಾಯಿ ನಮ್ಮ ದೊಡ್ಡ ದೊಡ್ಡ ನಮ್ಮ
ಎಲ್ಲಿದ್ದು?
ನಮ್ಮ ಹೊಲ್ದಾಗ ಇದ್ದು ರೀ.
ಹೊಲ್ದಾಗ.
ಟೀಚರ್ ಹಿಂಗ್ ಹೆಗಲ್ ಮ್ಯಾಗ ಕೈ
ನೀ ಹಂಗಾದಿ ನೀನು ಕುದಿ. ಇವತ್ತು ಬಂದ್ರೆ ಪರೀಕ್ಷೆ ದಿವಸ ಬಂದ್ರೆ ಏನು ಮಾಡ್ತಾರೆ ನಿನಗೆ ಕುದಿ?
ಟೀಚರ್ ಇಲ್ರಿ, ಪರೀಕ್ಷೆ ಮುಂಚೆಕನ ಬದನ್ರಿ ಅವ್ರಿ.
ಹೌದು.
ಎಲ್ಲ ರೊಕ್ಕ ಕೊಟ್ಟಾರ. ಸ್ವಲ್ಪ ಸ್ವಲ್ಪ ಇಲ್ಲ ಸ್ವಲ್ಪ ಹೊಲಿ ಹಾಕ್ಬೇಕು ನೋಡ್ರಿ.
ನೋಡ್ದ ಏ ಏನು.